ಗೈಸ್, ಇಲ್ಲಿ ನೋಡಿ, ಇಷ್ಟು ಐಟಮ್ ತಂದಿದೆ, ನೋಡೋ ಬನ್ನಿ. ಗೈಸ್, ನಮ್ಮ ಮನೇಲಿ ಏನೋ ಒಂದು ಘಟನೆ ಆಗ್ಬಿಟ್ಟದೆ, ಬನ್ನಿ ಏನು ಅಂತ ತೋರಿಸ್ತೀನಿ. ನಮ್ಮೂರಲ್ಲೇ ಬರ್ತಾರಲ್ಲ ಆಸ್ಪತ್ರೆ, ತೋರ್ಸು.
ಸಂದ ತೋರಿಸ್ತೀನಿ.
ಸಖತ್ತಾಗಿದ್ದ, ಸುಮಾರಾಗಿದ್ದ, ಚೆನ್ನಾಗಿದ್ದ. ಸರಿ, ನನ್ನ ಏನಂತ ಕರೀತೆ? ಕರ್ಕಪ್ಪ.
ಅದು
ನಿನ್ನ ಗಡ್ರ ಅಂತ ಕರೀತೀನಿ. ಸರಿ ಆಯ್ತು, ಕರಿಯಪ್ಪ. ನನ್ ಗಡ್ರ. ನೀನ್ ಯಾವತ್ತು ಯಾವ ಎಣ್ಣೆಕ್ಲಿ ನೀನ್ ಮೆಣಸನ್ನೇ ಮಾಡಬಾರ್ದು ಅಂತ ಹೇಳವನೆ. ನಿಮ್ಮ ಮಂಟಿ ತಡಿಯ, 8 ಗಂಟೆಗೆ ಊಟ ತಿಂತೀನ?
ಮುಗಿಸ್ಕೊಂಡ್ರೆ ಗೌಸ್ ಹೊಡ್ಯಕ್ ಹೋಗಲ್ಲ ಕಂಡು ನಿನ್ಗೆ ನಾಟ್ಕಾಡ್ದ್ರ.
8 ಗಂಟೆಗೆ ಎದ್ದೇಳ್ಸಕ್ ಬಂದಿದೆಯಲ್ಲ.
ಡೋಪರ್ ಮುದಾವಿ ನಿನ್ನಂಗ್ ಬಿದ್ದಿದಾನೆ ಎಮ್ಮೆಂಗ.
ಎಮ್ಮೆಗಿಂತ ದೊಡ್ಡ ಎಮ್ಮೆ ಅದು. 8 ಗಂಟೆಗೆ ಎದ್ದೇಳ್ಸಕ್ ಬಂದವಳು, 8 ಗಂಟೆ ಊಟ ತಿಂತೀನ ತಡಿಯ.
ಬೀಳ್ತವ ಸರಿಯಾಗಿ.
ಫೋನ್ ಮಾಡ್ಕೊಡ್ತೀನಿ, ಮಾತಾಡ್ ಕೇಳಮ್ಮ, ಎಷ್ಟೊತ್ತಿಗೆ ಬರ್ಬೇಕು.
ಬೇಡ ಕಣ, ಹೋಗು ತಗೋ, ಹೋಗು ತಗೋ ಕೊಡುವ.
8 ಗಂಟೆಗೆ ಯಾವ ಊಟ ತಿಂದ್ರೆ?
ನೀನ್ ತಿಂದನ ಬಿಟ್ಟನ ನಿನ್ಗೆ ಯಾಕ?
ಫೋನ್ ಮಾಡಿ ಅವನ್ನೇ ಕೇಳ್ತೀನಿ.
ಏನ್ ಕೇಳಕ್ ಬೇಕಾಗಿಲ್ಲ ನೀನು.
ಗೈಸ್, ನಮ್ಮಣ್ಣ ಹೊಲ್ದಲ್ಲ ಔಷಧಿ ಹೊಡಿತವನೆ, ನಾ ಊಟ ತಗೋ.
ನಾನು ಎಮ್ಮೆಗ್ ಬಿದ್ದಿರಿ ಗೈಸ್.
8 ಗಂಟೆಗೆ ಅದುವೆ.
10 ಗಂಟೆ 11 ಗಂಟೆ ಆದ್ರೂ ಹೇಳಲ್ಲ ಗೈಸ್ ಅನು. ಕೊಳಕ್ ಮುದ ಇತ್ತು, ಅದೆಲ್ಲ ಉಡ್ತೀಯ ಕಣೆ ಕಣಪ್ಪ, ಇಷ್ಟು ಕೊಳಕ್ ಬುದ್ಧಿ.
ಏನ್?
ನಮ್ಗೆ ಅಸಹ್ಯ ಇತ್ತ.
ನೀನೇ ದೊಡ್ಡ ಕೊಳಕೆ.
ಹ್ಞೂ ಮುದೈ, ನನ್ನಂಗಾರು ಇದ್ದೆ ನೀನು.
ಭಾರಿ ಭಾರಿ ಏಳು ನೀಟ್ಗಳು. ನೀಟ್ ಅಂದ್ರೆ ಶಶಿಕಲಾ ಅಂತ ಹೆಸರು ಬಂದಿದೆ ನಿನ್ನಿಂದ ಅಂತ.
ಇಲ್ಲ.
ಕೊಳ್ಕಿ ಅಯ್ಯೋ, ಕೊಳ್ಕಿ. ಮೂಗಲ್ ಮುಸ್ರು ತೆಗ್ದು ಇದಾವ ನೋಡಿ, ಯಾರ ಜೊತೆಗೂ ಮಾತಾಡ್ತವನೆ.
ಅಲ್ಲಿ ತೋರ್ಸು ತಗ್ದಿ ಏಕಲ್ಲಿ.
ಇಲ್ಲ, ಇದು ತಿಂಡಿ ಎಷ್ಟೊತ್ತಿಗೆ ಬೇಕು ನಿಂಗೆ?
ತಕಬ ಮುದವಿ ಅದು ಈಗ್ಲೇ ಬಿದ್ದದ.
ಇವಾಗ್ಲೇ ತಗೊಬರ್ಬೇಕಾ ಇಲ್ಲ ಆಮೇಲೆ ತಗೊಬರ್ನ ಅಂತ?
ಅಲ್ಲಲ್ಲ, ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಏನ್ ಆಡ್ತೀಯವ ನೀನು?
ಏನಂದನು?
10 ಗಂಟೆ ಅಷ್ಟೊತ್ತಿಗೆ ತಗೋಬಾ ಅಂತ. ಎಲ್ಲ ಕನ್ನಡ ತಾಯಿ ಮಕ್ಕಳಿಗೂ ಈ ನಿಮ್ಮ ಕನ್ನಡಿಗ ಮಾಡೋ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತಿನ ವಿಡಿಯೋನ ನಮ್ಮ ಬೀದಿಯಿಂದ ಸ್ಟಾರ್ಟ್ ಮಾಡ್ತವನಿ. ಇವಾಗ ಮೊಸರು ತಗೊಬರ್ಬೇಕು ನಮ್ಮ ಸಸಂಕಂಗೆ. ಅವನು ಹೊಲದಲ್ಲಿ ಔಷಧಿ ಹೊಡಿತವನೆ, ಅವನಿಗೆ ಊಟ ಕೊಟ್ಬಿಟ್ಟು ಬರಕ್ ಹೋಗ್ಬೇಕು. ಗೈಸ್, ತಗೊಬಂದು ಊಟನ. ಇವಾಗ ಈ ಊಟನ ನಮ್ಮ ಅಣ್ಣಗೆ ಕೊಡಬೇಕು. ಯಾಕೋ ಬೆಳಗ್ಗೆ ಬೆಳಗ್ಗೆನೆ ಬೇಜಾರು ಅನ್ಕೊಳ್ಳಿ, ಏನಕ್ಕೆ ಅಂತ ಗೊತ್ತಿಲ್ಲ, ಬಟ್ ಆದರೂ ಏನೋ ಒಂಥರ ಬೇಜಾರು ಐತದೆ. ಕಂಟೆಂಟ್ ಏನು ಮಾಡ್ತೀನೋ ಗೊತ್ತಿಲ್ಲ. ಗೈಸ್, ನಮ್ಮ ಅಣ್ಣ ಸಿಕ್ಕಾಪಟ್ಟೆ ಶ್ರಮಜೀವಿ, ಮಾಸ್ಕ್ ಹಾಕೊಂಡು ಔಷಧಿಯನ್ನು ಹೊಡಿತಿದ್ದಾನೆ.
ಯಾಕೆ ಟಾರ್ಚರ್ ಕೊಟ್ಟೆ ನಂಗೆ?
ಔಷಧಿ ಕುಡಿಲಾ?
ತಗೋ ಕುಡಿ.
ಕುಡಿದ್ರೆ ದಪ್ಪ ಐತಾರ, ಕುಡಿಲಾ?
ಫ್ರೀ ಕಲ, 1000 ಬಾಟ್ಲಿದು ಫ್ರೀ ಹಿಂಗೆ.
ಔಷಧಿ ಕುಡಿದ್ರೆ ದಪ್ಪ ಐತಾರ, ಕುಡಿಲ್ಲ. ನೋಡಿ ಹಿಂಗಿದೆ ಶೇಪ್ ನೋಡಂಗೆ, ಬಾಡಿ ಶೇಪ್ ಬರ್ತದೆ, ಕುಡಿ. ಶಕೀಲ ತರ ಡ್ಯಾನ್ಸ್ ಹೊಡಿಬೋದು, ಡಿಂಕೊಣಕೊಂಡು ಡಿಂಕೊಣಕೊ ಅಂತ.
ಗೈಸ್, ಇಲ್ಲಿ ಕಾಣಿಸ್ತದಲ್ಲ, ಇದೆಲ್ಲ ಪೂರ್ತಿ ನಮ್ಮದೇ ಬೀನಿಸ್ ಇವಲ್ಲ. ಇಲ್ಲಿ ನೋಡ್ರಿ, ಒಳಗಡೆಯಿಂದ ಹಿಂಗೆ ಕಾಣಿಸ್ತದೆ. ಇವಾಗ ಅಟ್ ಪ್ರೆಸೆಂಟ್ ಬೀನಿಸು ನಮಗೆ 55 ರೂಪಾಯಿಗೆ ಸಿಗ್ತದೆ. ನಿಮ್ಗೆ ಎಷ್ಟು ರೂಪಾಯಿ ಸಿಗ್ತದೆ ಅಂತ ಕಮೆಂಟ್ ಮಾಡಿ. ಮುಂಚೆ 25, 30 ಇತ್ತು, ಇವಾಗ ಸದ್ಯ 55 ಮಾಡೋರೆ. ಸಿಕ್ಕಾಪಟ್ಟೆ ಖುಷಿ. ನಮ್ಮ ಅಮ್ಮಂಗೆ ಹೇಳಿದ ತಕ್ಷಣ ಕುಣಿದಾಡ್ಬಿಡ್ತಾನೆ ಕಳಿ. ಇಲ್ಲಿ ನೋಡ್ರಿ, ಹಿಂಗೆ ಸಿಕ್ಕಾಪಟ್ಟೆ ಇದು ಹೊಂಟೋಗಿತ್ತು ಅನ್ಕೊಳ್ಳಿ ರೋಗ ಬಂದು. ನಮ್ಮ ಅಣ್ಣ ಹೆಸರು ಔಷಧಿ ಪೌಷ್ಧಿ ಹೊಡೆದು ಕಾಪಾಡ್ಕೊಂಡವನೆ. ಇವಾಗ ಬೀನಿಸ್ ಹೊಲ ಹಿಂಗ್ ಕಾಣಿಸ್ತದೆ ಈ ಕಡೆಯಿಂದ ಈ ಕಡೆಯಿಂದ. ಗೈಸ್, ನಮ್ಮ ಅಣ್ಣ ಯಾವ ರೇಂಜ್ ಕಷ್ಟಪಡ್ತವನಂದ್ರೆ, ಇಲ್ಲಿ ನೋಡ್ರಿ, ಅವ್ನ ಪಾಪ ಇವಾಗ 10:30 ಆಗೋದ ಟೈಮು. ನಾನು ತಿಂಡಿ ಮಾಡಿಲ್ಲ, ಅವನು ತಿಂಡಿ ಮಾಡಿಲ್ಲ. ಆದ್ರೆ ನಾನು ಏನು ಕೆಲಸ ಮಾಡಿಲ್ಲ, ಇವನು ಕೆಲಸ ಎಲ್ಲ ಮಾಡಿನೂ ಇಲ್ಲಿ ನೋಡಿ ಊಟ ಬೇಡ ಅಂತ ಕೊಟ್ಟು ಕಳಿಸ್ತವನೆ. ಯಾಕಂದ್ರೆ ಔಷಧಿ ಹೊಡೆದಾದ್ಮೇಲೆ ಊಟ ಮಾಡೋಣಂತೆ. ಔಷಧಿ ಹೊಡಿತಾ ಹೊಡಿತಾ ಊಟ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ಅಂದ್ರೆ ಒಂಥರ ಆ ಸ್ಮೆಲ್ಗೆ ಊಟ ಒಳಕ್ ಹೋಗಲ್ಲ. ಮನೆಗೆ ಬಂದು ಊಟ ಮಾಡಿದ್ನಿ ಅಂದವನೇ. ಇವಾಗ ನೀರು ಕುಡ್ಕೊಂಡು ಊಟ ಕೊಟ್ಟು ಕಳಿಸ್ತಾನೆ ವಾಪಸ್ ಒಟ್ಟಿಗೆ. ನಂಗೆ ಏನು ಬೀದಿಲಿ ತೆಗಿಬಾರ್ದ ನೀನ ಏನಂತ. ಗೈಸ್, ನಮ್ಮಮ್ಮ ಇವಾಗ ಮೈಸೂರಿಗೆ ಹೋಯ್ತದೆ. ಏನ್ ತಗೊಬರಕ್ ಹೋಯ್ತಿದೆ ಮೈಸೂರಿಗೆ?
ಏನಂದವನು?
ಏ ಊಟ ಮಾಡೋಕ್ಕಾಗಲ್ಲ ಬತ್ನಿ ಅಂತಂದ.
ಇನ್ನೂ ಎಷ್ಟು ಕ್ಯಾನ್ ಇದ್ದಂತ?
ಇನ್ನು 4-5 ಕ್ಯಾನ್ ಇದ್ದಂತೆ.
ಕಮ್ಮಿ ಮೈ ಎಲ್ಲ ಚೆಲ್ಕೊಬಿಟ್ಟಿದ್ದ
ಏನು ಚೆಲ್ಕೊಂಡಿಲ್ಲ, ಮಾಸ್ಕ್ ಹಾಕಿ ಹೊಡಿತಿದ್ದೆ ಕಣಂತೆ. ಇವಾಗ ಮೈಸೂರಿಗೆ ಏನಕ್ಕೆ ಹೋಯ್ತಾ ಇರೋದು?
ಮತ್ತೆ ಅದಕ್ಕೆ ಹಂಗ ವಾಮಿಟ್ ಬಂದಂಗ ಐತಿದೆ ಅಂತಿದ್ದ.
ಸುಮ್ಮನೆ ಅಂದಿರೋದು ಕಣಂತೆ. ಮೈಸೂರಿಗೆ ಏನಕ್ಕೆ ಹೋಯ್ತಾ ಇರೋದು ಯಾರು ನಿಂಗೆ?
ಸೀರೆ ಬರಕ ಲಕ್ಷ್ಮಿ ಗುಡ್ಸಕ.
ಗೈಸ್, ಲಕ್ಷ್ಮಿ ಗುಡ್ಸಕ್ಕೆ ಅಂತ ಸೀರೆ ತಗೊಬತ್ತೆ. ಕೊನೆಗೆ ಲಕ್ಷ್ಮಿ ಗುಡ್ಸಾದ್ಮೇಲೆ ನಮ್ಮ ಅಮ್ಮನೇ ಹುಡ್ಕೊ ಬರ್ತೇ ಲಕ್ಷ್ಮಿ ಹಂಗೆ.
ಬಸ್ ಬೀಗ ಹೋಗ್ಕೊಂಡು ಬೀಗ ತಗೊಂಡ್
ಹೋಗಿದ್ ಬಾ. ಗೈಸ್, ನಮ್ಮಮ್ಮ ನಾನೇ ಮೈಸೂರಿಗೆ ಕರ್ಕೊ ಹೋಗೋನು. ನಮ್ಮ ಅತ್ತೆನೂ ಬರ್ತದೆ. ನಮ್ಮ ತಾವ ಕಾರ್ ಇಲ್ವಲ್ಲ, ಬೈಕಲ್ಲಾದ್ರೆ ನಾನು ನಮ್ಮಮ್ಮ ಇಬ್ಬರೇ ಹೋಗ್ಬೇಕೈತೆ, ನಮ್ಮ ಅತ್ತೆ ಬರೋಕ್ಕಾಗಲ್ಲ. ಅದಕ್ಕೆ ನಮ್ಮಮ್ಮ ಅತ್ತೆ ಜೊತೆಗೆ ಬೈಕಲ್ಲಿತ್ತು ಬಸ್ಸಲ್ಲೇ ಹೋಗಿದ್ ಬತ್ನಿ ಅಂತ. ಗೈಸ್, ನಮ್ಮ ಮನೇಲಿ ಏನೋ ಒಂದು ಘಟನೆ ಆಗ್ಬಿಟ್ಟದೆ, ಬನ್ನಿ ಏನು ಅಂತ ತೋರಿಸ್ತೀನಿ. ನಮ್ಮ ಸಸಾಂಕ್ ಇವಾಗ ಫೋನ್ ಮಾಡಿ ಕರ್ದಿದ್ದ. ಅಡುಗೆ ಮನೇಲಿ ನೀರೆಲ್ಲ ತುಂಬ್ಕೊಬಿಟ್ಟೈತಂತೆ ಗೈಸ್. ಅಯ್ಯೋ, ಇವಾಗ ಬಾಗ್ಲ ಹಾಕೊಂಡದೆ. ಇಲ್ಲ ಯಶೋರ್ ಕಂಡ್ ಬರ್ನಲ್ಲ. ಗೈಸ್, ಏನಾಗೈತೆ ನೋಡುವ, ಎಲ್ಲ ತೋರ್ಸ್ಲ ಏನಾಗಿದೆ?
ಕೈ ಹಾಕಂಗ್ ಹಿಡ್ಕೊ, ನಾವು ಕಡಿ ತಗೋತೀನಿ.
ಲೋ ಎಲ್ಲ ಇಷ್ಟೊಂದು ನೀರು ತುಂಬ್ಕೊಂಡದೆ. ಅಯ್ಯಪ್ಪ, ಮಮ್ಮಿ ಬಂದ್ರೆ ಬಿಟ್ಟಳ ನಿನ್ನ.
ಹಿಡ್ಕೊ, ನನ್ನೇನ್ ಹಿಡ್ಕೊ, ಯಾಕೋ ಕೊಳಕ ಜಲ್ದಿ ಹಿಡ್ಕ ನೀ.
ಹಿಡ್ಕೊ ಬಿಡು ಬುಡ, ಏನಾಗಲ್ಲ.
ಏ ಹೋಯ್ತ ಕಣ, ಬಿಟ್ಟಿದೆ, ಲೂಸ್ ಬಿಟ್ಟಿದೆ, ಹಿಡ್ಕೊ, ಕೈ ಹಾಕ್ಬಿಟ್ಟು ಹೋಗ್ತೀಯ. ಈ ಬೆಟ್ ಹಾಕೋ, ಈ ಬೆಟ್ ಹಾಕ್ಲಾ, ನಿಂತ್ಕೊಳ್ಳಲ್ಲ, ಈ ಬೆಟ್ ಹಾಕ್ಲಾ, ಈ ಬೆಟ್ ಹಾಕೋ ನೀ. ಕರಿಬೋದೇವಿ ಹಾಕೋದ ಚುಚ್ಚು ಉಂಪು ಹಂಗ್ ಹಿಡ್ಕೊ, ಹಂಗೆ ಕಡಿ ತಗೋಬೇಡ.
ದಡಿಯ ನೋಡಿ ಗೈಸ್, ಭಾರಿ ಎಗರಾಡ್ತಾನೆ. ಗೈಸ್, ನಮ್ ಶಿಷ್ಯ ಕೊನೆಗೂ ಇದ್ಕೊಂದ್ ಗತಿ ಕಾಣಿಸ್ತಾ.
ತುಂಬಾ ಬಿದ್ದವಲ್ಲ ಬಟ್ಟೆಗಳು ಎತ್ ಮಾಡ್ಬೇಕು ಅನ್ನೋ ಜ್ಞಾನ ಐತಿಲ್ಲ.
ಬಂದ್ ಬಂದ್ ಬಂದಂಗೆ ಶುರು ಮಾಡ್ಕೊಂಡೆ ಅಲ್ವಾ?
ಹಂಗಲ್ಲ, ಇಲ್ಲ ನಾನು ಅಂತ ಗೊತ್ತು ತಾನೆ. ಬಟ್ಟೆಗಳು ಎತ್ ಮಾಡ್ಬೇಕು ತಾನೆ.
ಏನೇನ್ ಐಟಮ್ ತಂದಿದ್ಯಾ?
ನಾನು ಸಂಜೆನೂ ಕಷ್ಟಪಟ್ಟು ಹೋಗ್ತೀನಿ.
ಏನೇನ್ ಐಟಮ್ ತಂದಿದ್ಯಾ?
ಎಷ್ಟು ದುಡ್ಡು ಕೊಟ್ಟು ಕಳ್ಸಿದ?
ಕೊಡ್ನಿಲ್ವಾ ಬೆಳಗ್ಗೆ 4,500 ಇದ್ಯಾಕೆ? ಗೈಸ್, ನಮ್ಮ ಮನೇಲಿ ಇವಾಗ ವರಮಹಾಲಕ್ಷ್ಮಿ ಪ್ರಿಪರೇಷನ್ ನಡೀತಾ ಇದೆ. ನಮ್ಮಮ್ಮ ಏನೇನ್ ಐಟಮ್ ತಂದಿದೆ ಅಂತ ಬನ್ನಿ ತೋರಿಸ್ಕೊಡ್ತೀನಿ. ಏನಾಯ್ತು ಏನಾಯ್ತು?
ನಾನಂತೂ ಮೈಸೂರು ಹೋಗಲ್ಲ ಕಣಪ್ಪ.
ಯಾಕೆ ಮೈಸೂರಿಗೆ ಹೋಗಲ್ವಾ?
ಅಯ್ಯಪ್ಪ, ಆ ಜನ ಎಲ್ಲ
ಹಾ, ಏನಾಯ್ತು?
ಹೊಸಿಯಲ್ಲ.
ಏಕೆ?
ಅಯ್ಯೋ, ಇಬ್ರು ಮೂರ್ ಜನ ಹುಡುಗರು ಅವ್ರ ಹೆಸರು ಹೇಳ್ಬೇಕಂತ ಕಣಪ್ಪ.
ಹೇಳ್ಬಿಡು ನೀನೆ.
ಸಹನಾ, ಸಂಧ್ಯಾ, ಶೋಭಾ.
ಹಾ, ಇವ್ರು ಮೂರು ಏನ?
ಅವ್ರ ಮೂರ್ ಜನದ ಹೆಸ್ರು ನನ್ನ ಹೆಸರು ಹೇಳಿ ಆಂಟಿ ಅಂತ ಹೇಳಿದ್ರು.
ಸರಿ, ಏನಾಯ್ತು?
ಸಹನಾ, ಸಂಧ್ಯಾ, ಶೋಭಾ.
ಏನೇನ್ ಎಕ್ಸ್ಪೀರಿಯನ್ಸ್ ಐತೆ ಹೇಳು. ಮೈಸೂರಿಗೆ ಹೋಗಿದ್ದಿಲ್ಲ, ಹೇಳು ಏನೇನಾಯ್ತು ಅಂತ.
ಮಾತಾಡ್ಸೋರು.
ಹಾ.
ಅಯ್ಯಪ್ಪ, ಅವ್ರ ಪ್ರೀತಿ ಇದು.
ಅಕ್ಕಿ ಏನಾದ್ರು ತಿಂಡಿ ಗಿಂಡಿ ಕೊಡ್ಸಿದ್ರ? ಬಿಟ್ಟಿ ತಿಂಡಿ?
ಎಷ್ಟು ಕೋಟಿ ಕೊಟ್ಟರು ಸಾಲದು.
ಹಾ, ಇಲ್ಲೇ thanks ಹೇಳ್ಬಿಡು.
ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಎಷ್ಟು ಕೋಟಿ ಕೊಟ್ಟರು ಸಾಲದು. ಮನಸ್ಫೂರ್ತಿಯಾಗಿ ಹೇಳ್ತಾವನಿ, ತುಂಬ ತುಂಬ thanks ನೀವು ಕೊಡ್ತಾ ಇರೋ ಪ್ರೀತಿ ವಿಶ್ವಾಸಕ್ಕೆ. ಎಲ್ಲ ನನ್ನ ಮಗನಿಂದ, ನನ್ನ ಮಗನ ದಯೆ. ಹೀಗೆ ಎಲ್ಲರೂ ಇರಲಿ.
ನಿಂದ ಏಕಣಂತೆ ಏನ್ ಹೇಳ, ಎಷ್ಟ್ ಜನ, ಸುಮಾರು ಜನ ಬಂದ್ ಮಾತಾಡ್ತಿದ್ರಾ?
ಅಯ್ಯಪ್ಪ, ಬಸ್ ಮೈಸೂರಲ್ಲಂತೂ ಇದರಲ್ಲಿ ಸೀರೆ ಅಂಗಡಿಲಿ ಕಾಲ್ ಹಾಕಕ್ ಜಾಗಿಲ್ಲ ಅಲ್ವೇ.
ಹಾ. ಹಾ, ಎಲ್ಲ ಏನನ್ನವರು?
ಎಲ್ಲ ಸೆಲ್ಫಿ ತಕಂದ್ರು ಸುಮಾರು ಜನ.
ಹಾ.
ಕನಕ್ಪುರದವ್ರಂತ ಆಮೇಲೆ.
ಅಕ್ಕ.
ಕನಕ್ಪುರದವ್ರ.
ಬಸ್ಸಲ್ಲಿ ಓದ್ತಿದಾಗ?
ಅಯ್ಯೋ, ಬಸ್ಸಲ್ಲಿ ಜಾಸ್ತಿ. ಅದು ಯಾರೋ ಕರ್ದ್ಬಿಟ್ಟು ಸದ್ಯಕ್ಕೆ ಅವ್ರು ಧರಂಬರ ಸೀಟ್ ಕೊಟ್ರು. ಮೂರು ಜನ ಹುಡುಗಿರು ಬಸ್ಸಲ್ಲಿ ನಿಂತ್ಕೊ ಬರೋಕ್ಕಾಗಿತ್ತಿಲ್ಲ ಆ ರಸ್ಸು.
ವಾ. ಹಾ, ಅತ್ತೆಗೂ ಕೊಟ್ರ ಸೀಟಾ?
ನಿಮ್ಮ ಅತ್ತ ಗೊತ್ತಿಲ್ಲ ನಾನು.
ಗೈಸ್, ನಮ್ಮ ಅಮ್ಮನ ನಾನು ಬೈಕಲ್ಲೇ ಕರ್ಕೊ ಹೋಗೋನು. ಏನಕ್ಕೆ ಬಸ್ಸಲ್ಲಿ ಹೋಗಿದ್ದು ಅಂದ್ರೆ ನಮ್ಮ ಅತ್ತೆನೇ ಇತ್ತು, ಮೂರ್ ಜನ ಬೈಕಲ್ಲಿ ಹೋಗೋಕ್ಕಾಗಲ್ವಲ್ಲ ಅದಕ್ಕೆ. ನಡಿ, ಏನೇನ್ ತಂದಿದ್ದೆ ತೋರ್ಸ್ಕೊಡು. ವರ್ಮಾ ಲಕ್ಷ್ಮಿ ಪ್ರಿಪರೇಷನ್.
ಏನು ತಂದಿಲ್ಲ, ಸೀರೆ, ಕಾಮಾಕ್ಷಿ ದೀಪ.
ಅದೇ ತೋರ್ಸಾಯ್ತು. ಅಪ್ಪ ಜನ ಏನಾಯ್ತಣ್ಣ? ಉಸ್ಕಿ ಸರ್ ಇಲ್ವಾ ಹೆಂಗೆ? ಜರನಾ? ಏ ಬಾ, ಆಸ್ಪತ್ರೆಗೆ ಹೋಗಿದ್ ಬರವ.
ನೆಗಡಿ ಕೆಮ್ಮಲು.
ನಮ್ಮೂರಲ್ಲೇ ಬರ್ತಾರಲ್ಲ ಆಸ್ಪತ್ರೆ, ತೋರ್ಸು.
ಸಂಜೆ ತೋರಿಸ್ತೀವಿ.
ತೋರ್ಸ್ಕ, ಕರ್ಕೊ ಹೋಗೋಣ ತೋರ್ಸಕ್ಕೆ? ಕರ್ಕೊ ಬರೋಣ. ಸರಿ ಆಯ್ತು, ಮಲ್ಕೋ ಹೋಗು. ಈ ಎಣ್ಣೆ ಗಿಣ್ಣೆ ಏನು ನೋಡಿ ಬಿಡ, ಹೋಗು, ಕುಡ್ಕೋ ಸುಮ್ಮನೆ ಮಲ್ಕೋ ಹೋಗು. ಹುಷಾರು, ಟಾಟಾ, ಬಾಯ್ ಬಾಯ್.
ಕುತ್ಕೋ ಕುಡ್ಕೋ.
ಓಕೆನಾ? ಹುಷಾರು. ನೈಟ್ ಬೇಕಾದ್ರೆ ಅಟ್ಲೆ ಮಲಗಿರೋ, ನಾನೇ ಕರ್ಕೊ ಹೋಗಿ ತೋರ್ಸ್ಕೊ ಬರ್ತೀನಿ, ಓಕೆನಾ? ಅಮ್ಮ, ಏನಾದ್ರು ತಿಂಡಿ ಪಂಡಿ ಸರಿ ಅಮ್ಮ? ಗೈಸ್, ಇಲ್ಲಿ ನೋಡಿ, ಇಷ್ಟು ಐಟಮ್ ತಂದಿದೆ, ನೋಡೋ ಬನ್ನಿ ಏನೇನಿತ್ತು ಅಂತ.
ಬರೀ ಹೂಗಳು ಕಣ್ಸರಿ, ಹೂ ಏನೂ ಇಲ್ಲ.
ಬತ್ ತೋರ್ಸೋ ಬಿಡು ಅದ್ನೇ.
ಬರೀ ಹೂಗಳು ಮಡಗು ಸರತು.
ಅಯ್ಯೋ ಸರಿ ಇರಮ್ಮ, ಆಯ್ತು. ಅದಕ್ಕಮ್ಮ ಅಂಗಡಿಯೇ. ಅಯ್ಯೋ, ಏನ್ ತಿನ್ಕೊಬಿಡೋರಂಗೆ. ಇದೇನ ಇದು?
ಕಾಮಾಕ್ಷಿ ದೀಪ.
ಇದೆಯಮ್ಮ ಇದು ಕಚ್ಚೋರೂಮ?
ಅಯ್ಯಪ್ಪ, ಸರತು.
ಇಲ್ಲಿ ಇದೇ ಕಾಮಾಕ್ಷಿ ದೀಪ ಅಂದ್ರೆ ಬೆಳ್ಳಿದ? ಇದಕ್ಕೆ ಎಷ್ಟು ರೂಪಾಯ?
60,000.
ಗೈಸ್, ಇದೇನು ತೂಕ ಇಲ್ಲ ಅನ್ಕೊಳ್ಳಿ, ಇದಕ್ಕೆ 6,500 ಕೊಟ್ಬಿಟ್ಟು ಬಂದಿಯಮ್ಮ.
15 ಗ್ರಾಮ್ ಇರೋದು.
ಅಯ್ಯಪ್ಪ.
51 ಗ್ರಾಮು.
ಎಷ್ಟು?
51.
51. ಇದು ದೇವ್ರ ಗುಡ್ಸ್ಕೊ ಸೀರೆ 1,000 ರೂಪಾಯಿ ತಂದಿದೆಯಾ? ಗೈಸ್, ನಮ್ಮಮ್ಮ ದೇವ್ರ ಗುಡ್ಸಕ್ಕೆ ಅಂತ ತಂದದೆ, ಡವ್ ಮಾಡ್ಕೊಂಡು ನಮ್ಮಮ್ಮನೇ ಉಟ್ಕೊಬಿಡುತ್ತೆ.
ಇನ್ನೇನು ದೇವ್ರು ಕೊಡಿಸ್ಬಿಟ್ಟು ನಾವೇ ಉಟ್ಕೊಳ್ಳೋದು.
ಆಮೇಲೆ ಇಲ್ಲಿ ನೋಡಿ, ಅಡಕೆ ತಂದದೆ, ಆಮೇಲೆ ಹೂವು ತಂದದೆ, ಆಮೇಲೆ ಸಾಮಂತಿಗೆ ಹೂವು ತಂದದೆ ಒಂದು ಮಾರು. ಓಹೋ, ಈ ಹೂವು ಬೇರೆ ತಂದಿದೆಯಾ? ಆಮೇಲೆ ಅದು ಬಿಟ್ರೆ ಇನ್ನು ಇಲ್ಲೂ ಎಲೆ, ಗಂಧದ ಕಡ್ಡಿ. ಇದೇನಮ್ಮ ಬಿಚ್ಚಿ ಬಿಚ್ಚಿದ್ರು ಹೂವು ಎಲ್ಲ ತಂದ್ಬಿಟ್ಟಿದ್ಯಾ? ಆಮೇಲೆ ಇಲ್ಲಿ ನೋಡಿ, ಈ ಕಲರ್ ಹೂ ತಂದದೆ, ಆರೆಂಜ್ ಕಲರ್ ಹೂವು, ಈ ಹೂವು ತಂದದೆ. ಅದು ಬಿಟ್ರೆ ಇದೇನೋ ತಂದದೆ, ನಿಂಬೆಹಣ್ಣು ತಂದದೆ. ಅದು ಬಿಟ್ರೆ ಪಚ್ಚಬಾಳೆಹಣ್ಣು ತಿನ್ನಕ ಇದು?
ಇಲ್ಲ, ಈ ಕಡೆ ಹಣ್ಣುಗಳೆಲ್ಲ ಹಣ್ಣು ಹೂ ಇನ್ನೂ ಬೇಕು ಕಣ್ ಸರತು, ನಾಳೆ ತೀರೋಗಿದ್ದ.
ಪಚ್ಚಬಾಳೆಹಣ್ಣು ತಿನ್ನಕ ಅಲ್ಲ, ಇದು ಬಾಳೆಹಣ್ಣು ತಿನ್ಬೋದಾ ಅಂತ ಇವಾಗ.
ಬಿಟ್ರೆ ಅಡಿಕೆ ತಂದಿದೆ. ಇಷ್ಟೇ ಗೈಸ್ ನಮ್ಮಮ್ಮ ಇದು ವರಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಮಾಡಿರೋದು. ಅದು ಬಿಟ್ರೆ ಇನ್ನು ಹಣ್ಣುಗಳೆಲ್ಲನೂ ನಮ್ಮ ಅಪ್ಪನ ಕೈಲಿ ತರಿಸುತ್ತೆ. ಅದು ಇವಾಗಲೇ ಬೇಡ ಅಂತ ತಂದಿಲ್ಲ ಅನ್ಸುತ್ತೆ. ಇದು ನೀವು ತಗೊಂಡಿರೋ ಸೀರೆ, ನಮ್ಮಮ್ಮ ಒಂದು ಸೀರೆ ತಗೊಂಡದೆ ಅಮ್ಮ. ಆಮೇಲೆ ಇನ್ನೊಂದು ಗೈಸ್, ನಮ್ಮ ಅಮ್ಮಂಗೆ ಯಾರೋ ಒಬ್ರು ಸೀರೆ ಕಳಿಸಿದ್ರು, ಅದೊಂದು ತೋರಿಸ್ಬಿಡು ಗೈಸ್. ನಮಗೆ ಈ ಒಂದು ಸ್ಯಾರಿನ ಚತಿಕ್ಸ್ವಿನ್ ಕಲೆಕ್ಷನ್ ಅಂತ ಇನ್ಸ್ಟಾಗ್ರಾಮ್ ಪೇಜಿಂದ ಒಬ್ರು ನಯನ ಅನ್ನೋರು ಕಳ್ಸಿಕೊಟ್ಟಿದ್ದು. ಚತಿಕ್ಸ್ವಿನ್ ಕಲೆಕ್ಷನ್ ಅಂತ ಇನ್ಸ್ಟಾಗ್ರಾಮ್ ಪೇಜಿಂದ ಅವ್ರು ಕಳ್ಸಿಕೊಟ್ಟಿದ್ದು. ಆಲ್ ಓವರ್ ಅಂದರೆ ಆಲ್ ಓವರ್ ಪೂರ್ತಿ ಇಂಡಿಯಾ ಫ್ರೀ ಶಿಪ್ಪಿಂಗ್ ಅವೈಲಬಲ್ ಇರ್ತದಂತೆ. ನಿಮಗೂ ಏನಾರ ಬೇಕು ಅಂದರೆ ಡಿಸ್ಪ್ಲೇ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಬೇಗ ಹೋಗಿ ಆರ್ಡರ್ ಮಾಡ್ಕೊಳ್ಳಿ. ಹೆಂಗಿದ್ದಮ್ಮ, ಇಷ್ಟ ಆಯ್ತಮ್ಮ? ಸಖತ್ತಾಗಿದ್ದ, ಸುಮಾರಾಗಿದ್ದ, ಚೆನ್ನಾಗಿದ್ದ? <laughs> ಗೈಸ್, ಒಳ್ಳೊಳ್ಳೆ ಕಲೆಕ್ಷನ್ಗಳಿರ್ತವೆ, ಸಿಕ್ಕಾಪಟ್ಟೆ ವೆರೈಟಿ ಕಲೆಕ್ಷನ್ಗಳು. All over India free shipping ಇರ್ತಂತೆ. Guys, ಇಲ್ಲಿ ನೋಡಿ, ನಮ್ಮ ಮನೆನೇ KRS ಆದಂಗೆ ಆಗ್ಬಿಟ್ಟದೆ. ಮತ್ತೆ ಗೈಸ್, ಇವತ್ತೊಂದು ಕಂಟೆಂಟ್ ಇದೆ, ನಮ್ಮನೇಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಪ್ರಿಪ್ರೇಷನ್. ಗೈಸ್, ನಮ್ಮ ಮಟ್ಟಿ ಯಾರೋ ನಮ್ಮ ಸಬ್ಸ್ಕ್ರೈಬರ್ಸ್ ಬಂದವರಂತೆ, ಬನ್ನಿ ಮೀಟ್ ಮಾಡುವ. ಹಾಯ್ ಬ್ರೋ, ಆರಾಮ? ಚೆನ್ನಾಗಿದ್ದೀರಾ? ಗೈಸ್, ನಮ್ಮ ಜ್ಞಾನವೇ ನೋಡಿ ಇವತ್ತು ಎಷ್ಟು ಕ್ಯೂಟಾಗಿ ರೆಡಿ ಆಗ್ಬಿಟ್ಟು ಹೋಗ್ಬಿಟ್ಟವಳೆ. ಸ್ಕೂಲ್ ಹೋಗಿದ್ದ ಮಗಳೇ? ಜ್ಞಾನ ಮಗಳೇ, ಎಲ್ರಿಗೂ ಹೇಳ್ಬಿಡು ಇವತ್ತು ಈ ಬಟ್ಟೆ ಏನಕ್ಕೆ ಹಾಕಿ ಹೋಗಿದ್ದು ಅಂತ ನೀನು. ಎಲ್ರು
ಉಸಿರೇ ಇಲ್ಲಿ ಲಾಲಿ ಅಪ್ಪುಗೆಯ ತೂಗೋ ಜೋಲಿ.
ಅದು
ಫೋನು ಬದ್ದಗೈತೆ.
ಯಾರ ಫೋನ್ ಹೊಡೆದೋಗಿರೋದು?
ನಿಂದು.
ಏ, ನಂದೇನ್ ಹೊಡೆದೋಗಿಲ್ಲ. ಹಳಿ ನಿಂಗ ಹಾಯನು, ಹಾಯ ಇಲ್ಲಿ ಹಳಿ ನಿಂಗಾನು.
ಈ ಗಾಜು
ಏ, ಏನಿಲ್ಲ ಕಣಂತೆ, ಹಳ್ಳಿ ನಿಂಗಾನು.
ಅಲ್ಲಿ.
ಚೀನ ಮಗಳೇ, ಎಲ್ರಿಗೂ ಹೇಳ್ಬಿಡು, ಅಲ್ಲಿ ಜನ ಎಲ್ಲ ಕೇಳ್ತವ್ರೆ, ಜ್ಞಾನವಿ ಏನಕ್ಕೆ ಇಷ್ಟ್ ಚೆನ್ನಾಗಿ ರೆಡಿ ಆಗ್ಬಿಟ್ಬಿಟ್ಟವಳೆ ಏನಕ್ಕೆ ಅಂತ ಹೇಳ್ಬಿಡು. ಏನಕ್ಕೆ ಈ ಬಟ್ಟೆ ಹಾಕಿ ಹೋಗಿದ್ದು ಹೇಳ್ಬಿಡೋದಕ್ಕೆ.
ಬೇರೆ
ಫಂಕ್ಷನ್ಗೆ ಹೋಗಿದ್ದ? ಅಲ್ಲಿ ಎಲ್ಲಿ ದರ್ಶನ್ಗೆ ರೋಡಿ ಅಂತ ನೀನ 88456 ಗುರು.
ರೋಡಿಗ್ರು ಚಿನ್ನ ಇದು ಕಣಲ್ಲ.
ಗೈಸ್. ಅಬ್ಬಾ.
ಇದು ಕಾಬೂಲ್ ಚಿನ್ನ ಕಣ.
ಅಕ್ಕಿ.
ಲೋಕಲ್ ಅಲ್ಲ ಕಣ ಇದು.
ಅಬ್ಬಾ, 88456 ಗುರು. ಏನವೇ ಆ ಬಿಸ್ಕೆಟ್ ತಗೊಂಡಾಗ ನಂತಾಗ ಬರ್ತಿದ್ದೆ, ದೊಡ್ಡಪ್ಪ ನೋಡಿದ ತಕ್ಷಣ ಹೊಟ್ಟೋಗ್ಬಿಟ್ಟಲ್ಲ, ಯಾಕೆ?
ಹಂಗೆ ಬಿಡೋದು ಗೊತ್ತು.
ಗೊತ್ತು. ಗೈಸ್, ಇಲ್ಲಿ ನೋಡಿ, ನಾನು ನೋಡಕ್ಕೆ ಅಂತ ಎಷ್ಟು ಜನ ಮುತ್ತಾಕೊಂಡವ್ರೆ. ಎಲ್ರು ಹೇಳ್ರಲ್ಲ, ಎಲ್ಲೋಯ್ತಿದ್ರಲ್ಲ ಎಲ್ಲಾರು? ಟೂಸ ಯಾವ ಟೂಸನ್? ಗಣಪತಿಲೇ. ಓಹೋ, ಇಲ್ಲಿ ಪುಟ್ಟ ಹುಡ್ಗ ಇನ್ನವ.
ಮೇಡಮ್ ಏನ್ ಮಾಡಿದ್ರು ಟ್ಯೂಷನ್ ಅಲ್ಲಿ?
ಜ್ಞಾನ ಮಗ್ಲೇ, ಚಿನ್ನ ಪುಟಿ, ನಿಂಗೆ ಯಾರಿಷ್ಟ ಚಿನ್ನ ಮಗ್ಲೇ?
ನೀನು.
ಯಾಕೆ ಇಷ್ಟ ನಾನು?
ಯಾಕಂದ್ರೆ ದಿನ ದಿನ ಅಂಡಿ ಕರ್ಕೈತಿಲ್ಲ.
ಯಾಕೆ? ಆಮೇಲೆ?
ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ.
ಏನು ಮಗ್ಲೇ? ಏ, ಇಲ್ಲಿ ಮುದ್ಕೆ ಮುದ್ಕೆ ಡಾರ್ಲಿಂಗ್ ಅಣ್ಣ.
ಮುಚ್ಚಿದಾರಿ.
ಏ ಮುದ್ಕೆ.
ಮುಚ್ಚಿ.
ಬೇಕಾ ಏಟೋನು?
ಬೇಕು ಆಯ್ತಾ?
ನನ್ ಮಗನ ಟೀ ಎಣ್ಣೆ, ನನ್ ಮಗನ ಟೀ ಎಣ್ಣೆನೆ.
ನಮ್ಮ ಅತ್ತೇನೆ.
ಕ್ಯೂಟ್ ಮಗ. ಒಂದ್ ಕಿಸಿ ಕೊಡು ಮಗಳೇ, ಕಿಸಿ ಕೊಡು ಮಗಳೇ ಚಿಕ್ಕಪ್ಪ.
ಚಿನ್ನಿ ಮುದೇವಿ, ಬಾಯ್ ಬಾಯ್ ಅಜ್ಜಿ ಅನ್ಬಿಡು, ಸಾರಿ ಅಜ್ಜಿ ಅನ್ಬಿಡು.
ಸಾರಿ ಅಜ್ಜಿ.
ಸಾರಿ ಅಜ್ಜಿ, ಬಾಯ್ ಬಾಯ್.
ಬಾಯ್ ಬಾಯ್.
ಯಾವ ಬಿಸ್ಕೆಟ್ ಬೇಕು ಮಗಳೇ?
ಕೀಂಬು ಬಿಸ್ಕೆಟು.
ಕೀಂಬು ಬಿಸ್ಕೆಟ್ ಅಲ್ಲ, ಒಂದು ಕೀಂಬು ಬಿಸ್ಕೆಟ್ ಕೊಡಪ್ಪ. ಎಲ್ಲ ಇದ್ದಿದ್ದೀರಾ?
Outside country.
Outside country.
ಆಮೇಲೆ ಅಲ್ಲಿ ನನ್ನ ಹೆಂಡತಿಗೆ, ವಿಜಯ ಹೆಂಡತಿಗೆ ಸೀರೆ ಒಡವೆ.
ಹಾ, ಅಕ್ಕಿ ಅಕ್ಕಿ ಯಾವ ಗುಡ್ರ ಸಮಾಚಾರ? ಮೈಸೂರಲ್ಲಿ ಒಳ್ಳೆ ಗುಡ್ರ ಹಾಕ್ಬಿಡ್ತಾಳೆ ಹಂಗೆ. ಅವ್ ಅವ್
ಲವ್ ಅಜ್ಜಿ
ನೀನೊಂಥರ ಗುಟ್ರ ಅನ್ನೋದು ಯಾರೆಲ್ಲ ಹೆಸರು ಇಟ್ಕೊಂಡಿದಾರೆ, ಅದೊಂದು ಹೆಸರೇ ಇಲ್ಲ. ಸರಿ, ನನ್ನ ಏನಂತ ಕರೀತೆ? ಕರ್ಕಪ್ಪ.
ಅದು
ನಿನ್ನ ಗಡ್ರ ಅಂತ ಕರೀತೀನಿ.
ಸರಿ ಆಯ್ತು ಕರಿಯಪ್ಪ, ನನ್ ಗಡ್ರ.
ಒಂದನ್ನ ಗಡ್ರ ಅಂತ.
ನಾನ್ ಗೈಸ್, ನಾನ್ ಗಡ್ರ, ಇವನು ಗುಟ್ರ. ಅವ್ ಅವ್.
ಅದು ಲಕ್ಷದಲ್ಲಿ ಒಬ್ರಿಗೆ ಮಾತ್ರ ಹತ್ರ ಹೆಸರು ಕರೆಕ.
ಎಲ್ಲ
ಗಡ್ರ ಅಂತ ಅವನ ಹೆಸರು. ಫಸ್ಟ್ ನಾನು ಗಡ್ರ ಅಂತ ಅವ್ನಿಗೆ ಹೆಸರು ಇಟ್ಟಿದ್ದೆ, ನನಗೆ ಇಟ್ಬಿಟ್ಟವನ ಇವನು.
ಮತ್ತೆ ನಿನ್ನ ಹೆಸರು ಹಿಂಗ್ ಫೇಮಸ್ ಆಗಿರೋದು. ಅವ್, ಅವ್, ಗುಡ್ರ. ಎಲ್ಲಿಗಿದ್ದದಿಲ್ಲ?
ಹಿಡಿಯಪ್ಪ ಮೊದ್ಲು.
ಗುಂಡು ಅಲ್ಲ ಇವ್ರ ಹೆಸರು, ಅಪ್ಪ ಜನ ಮಗನೂ ಅಲ್ಲ ಇನ್ಮೇಲಿಂದ.
ಸಾಮಾನ್ಯ ಇವತ್ತು ಬಂದ್ಬಿಟ್ಟು ಅಣ್ಣ ನೀವು ಅಪ್ಪ ಜನವ್ರ ಕಿರಿ ಮಗ ಅಲ್ವಾ ಅಂತ ಕೇಳ್ತಿದ್ರು.
ಅಕ್ಕಿ ಫುಲ್ ಫೇಮಸ್ ಅನ್ನೋ ಸೀರಿಯಸ್ ಅಲ್ಲ.
ಅವಳೇ ಎದ್ದೇಳ್ಸ್ಬಿಟ್ಟು.
ಅಕ್ಕಿ ನಿನ್ನ ಯಾರು ಗುಟ್ರ ಅಂದಿಲ್ಲ?
ಅಪ್ಪ ವಂಶ ಉದ್ಧಾರ ಮಾಡೋರು ಅಂದ್ರೆ ಗುಂಡು ಒಬ್ನೇ ತಿಳ್ಕೊಳ್ಳಿ. ವಂಶ ಉದ್ಧಾರ ಮಾಡೋದು ಗುಂಡುನೇ.
ಅಮ್ಮ, ಏನ್ ಇಷ್ಟೊಂದು ತಿಂಡಿಗಳು ಯಾರು ತಂದಿದ್ದ? ಅಪ್ಪ ತಂದಿದ್ದ?
ಮಮ್ಮಿಗೆ ತಿಂಡಿನಂತ ತಗೊಬಂದ್ ಕೇಳ್ತಾನೆ ಫೋನಲ್ಲಿ.
ಅಪ್ಪ, ನೀ ತಿಂಡಿ ತಂದಿದ್ದ ಅಪ್ಪ?
ಇಲ್ಲ ಕಣಪ್ಪ, ನಾನೇ ತಗೊಂಬಂದಿರೋದು.
ಅಮ್ಮ ಸೀರಿಯಸ್ ಆಗಿ ನಂಬಕೈತಲ್ಲ ಗೈಸ್, ಇವತ್ತು ಎಷ್ಟು ಖುಷಿ ಆಯ್ತದೆ ಅಂದ್ರೆ ಅಪ್ಪ ನಮ್ಮ ಅಪ್ರಾಣಗೂ ಸೀರಿಯಸ್ ಆಗಿ ಸಿಕ್ಕಾಪಟ್ಟೆ ಖುಷಿ ಆಯ್ತದೆ ಕಣಪ್ಪ. ಗೈಸ್, ನಮ್ಮಪ್ಪ ತಿಂಡಿ ತಗೊಬಂದು ಎಷ್ಟೋ ಎಷ್ಟೋ ವರ್ಷಗಳಾಗ್ಬಿಟ್ಟದೆ. ಖುಷಿ ಖುಷಿನ ತಿನ್ಬಿಡ್ತೀನಿ. ಜಾಸ್ತಿ ಎಣ್ಣೆ ಐಟಮ್ಸು, ಈ ಮೊಟ್ಟೆ ಪಪ್ಸು ಇಂಥವೆಲ್ಲ ಜಾಸ್ತಿ ತಿನ್ನಲ್ಲ. ಬಟ್ ನಾವು ಇವತ್ತು ನಮ್ಮ ಅಪ್ಪ ತಂದಿರೋದಕ್ಕೆ ತಿಂದೇ ತಿಂತೀನಿ. ಇದೇ ಗೈಸ್ ನಮ್ಮ ಅಪ್ಪ ತಂದಿರೋ ತಿಂಡಿಗಳು. ಗೈಸ್, ನಮ್ಮ ಹೊಟ್ಟೆಲಿ ಇವತ್ತು ಮೇವು, ಮುದ್ದೆ,
ಊಟಕ್ಕೆಲ್ಲ ಹಂಗಿಡ್ದೆ.
ಊಟಕ್ಕೆ ಹಿಡಿದು ಇನ್ನೇನು ಕಬ್ಬ ಹಿಡಿಬೇಕು? ಇನ್ ನಿನ್ ಮಗ ಹಿಡಿನಾ?
ವಜ್ರ ಜಾಡ್ಸಿ ಈಗ.
ಯಾಕೆ ಓದಿದ್ಯಾ ಅಪ್ಪ? ಇದು ನಿನ್ ಯಾರು ವಜ್ರ ಜಾಡ್ಸಿ ಅನ್ನೋದು ಹೇಳ್ಕೊಟ್ಟಿದ್ದಪ್ಪ? ಮಾತಿದ್ರೆ ವಜ್ರ ಜಾಡ್ಸಿ ಅಂತಿಲ್ಲ.
ನನ್ಗೆ ಯಾರು ಹೇಳ್ಕೊಟ್ಟಿಲ್ಲ.
ಮತ್ ನೀನೇ ಕಲ್ತ್ಕೊಂಡಿದ್ದ ಅಪ್ಪ? ಸರಿ, ಯಾರಾಗ ಒದ್ದಿದೆ ಜಾಡ್ಸಿ ನೀನು?
ಯಾರಿಗೂ ಒದ್ದಿಲ್ಲ ಕಣಪ್ಪ.
ಯಾಕಪ್ಪ ಒದಿಯಪ್ಪ? ವಜ್ರ ಜಾಡ್ಸಿ ಅಂತೀಯ, ಒದಿಯಕ್ಕಾಗಲ್ವಾ?
ಒದಿಬಾರ್ದು ಆ ಥರ.
ಯಾಕೆ?
ದುರಾಂಕಾರ ಅದು ವಜ್ರ.
ಮತ್ತೆ ಏನಕ್ಕೆ ವಜ್ರ ಜಾಡ್ಸಿ ಅಂದ್ರೆ ದುರಂಕಾರ ಅಲ್ವಾ? ಮಮ್ಮಿ ಗೊತ್ತಿಲ್ವಾ ಕೇಳುವಂತ ಅಮ್ಮ? ಮಮ್ಮಿ ಗೊತ್ತಿಲ್ವಾಪ?
ವಿಪರೀತ ಪೂಜ್ಯ ಅಂತಾರ ನಮ್ಮ ಹಳ್ಳಿ ಕಡೆ.
ಏನ್ನ?
ಮಾತ್ನ.
ಯಾರ ನನ್ ಮಾತ್ನ? ವಿಪರೀತ ಪೂಜೆ.
ಚಿಕ್ಕವರು ದೊಡ್ಡವ್ರಿಗ ಪ್ರಶ್ನೆ ಮಾಡಿ ಕೇಳೋದು ವಿಪರೀತ ಪೂಜ್ಯ.
ಅಪ್ಪ ಸರಿ, ದೊಡ್ಡವ್ರಿಗೆ ಪ್ರಶ್ನೆ ಮಾಡಲ್ಲ, ಓಕೆ. ನಮ್ಮ ಅಪ್ಪಂಗೂ ಪ್ರಶ್ನೆ ಮಾಡೋ ಅಧಿಕಾರ ಇಲ್ವಪ್ಪ ನಂಗೆ? ನಮ್ಮಪ್ಪ ಕಣಪ್ಪ ನೀನು.
ಡ್ಯಾಡಿ.
ಒದ್ರ ಜಾಡ್ಸಿ ಮುದವೆ.
ಇದು ನಮ್ಮಪ್ಪ ಮಾತೆತ್ತಿದ್ರೆ ಒದ್ರ ಜಾಡ್ಸಿ ಆದ್ರೆ ಒದಿಯಲ್ಲ. ಗೈಸ್, ಇವಾಗ ನಾವು ನೋಡ್ತಿರೋ ಮೂವಿ ಬಂದು ರಾಮಾಚಾರಿ. ಈ ಮೂವಿಲಿ ವಿಷ್ಣುವರ್ಧನ್ ಅವ್ರಿಗೆ ಸಿಕ್ಕಾಪಟ್ಟೆ ಕೇಣ. ನಮ್ಮಟ್ಲೊಬ್ಬ ರಾಮಾಚಾರಿ ಅವನೇ. ಇಲ್ಲ, ಇಬ್ರು ರಾಮಾಚಾರಿಗಳು ಅವ್ರೆ. ಒಂದು ನಮ್ ಶಶಾಂಕು, ಇನ್ನೊಂದು ನಮ್ಮ ಹಸಿರು. ಅವ್ನ್ ನೋಡಿದ್ರೆ ಟಿಪಾಯಿ ಮೆಕ್ಕೆ ಬೀಗ ಎಸ್ಬಿಟ್ಟು ಹೋಯ್ತಾನೆ, ಊಟ ಮಾಡಲ್ಲ ನೀವೇ ಮಾಡ್ಕೊಳ್ಳಿ ಅಂತ. ಶಶಾಂಕು, ನಮ್ಮಪ್ಪ ಮಾತೆತ್ತಿದ್ರೆ ಒದ್ರೆ ಜಾಸ್ತಿ ಅಂತೆ. ಆಮೇಲೆ ನಮ್ಮಪ್ಪ ಕುರುಕ್ ತಿಂಡಿ ಬೇರೆ ತಂದಿದ್ರಲ್ಲಪ್ಪ, ಅದನ್ನು ತಿನ್ಬಿಟ್ಟು ಒಂದೊಂದು ಸಸಾಂಕು, ಅದಕ್ಕೆ ತಿನ್ನಕ್ ಗೊತ್ತಿಲ್ಲ. ಲೋ ಸೊಳ್ಳೆ ಅಪ್ಪ ಜೋಡಂಗ ಅದ್ ಹೆಂಗ್ ಉಡ್ತೀನಿ ನೀನು? ಒಳ್ಳೆ ಒಳ್ಳೆ ಪಾಂಡು ಊಟಂಗ್ ಹುಟ್ಟಿದ್ಯಲ್ಲ ಮದವಿ. ಕಣ್ಣೋಡು ಕಣ್ಣ ಮದವಿ, ಹೆಂಗಿದ್ದು ಮದವಿ ಕಣ್ಣು?
ಇರಂಗೈತಿ.
ದಪ್ಪ ದಪ್ಪಕ್ಕೆ ಥೂ ಮದವಿ. ನಿಮ್ಮ ಅಪ್ಪ ಹುಷಾರಾಗಿದ್ದಲ್ಲ? ನಿಮ್ಮ ಅಪ್ಪ ಹುಷಾರಾಗಿದ್ದ? ಬಲ ಆಸ್ಪತ್ರೆ ಕರ್ಕೊ ಹೋಗಿದ್ ಬರವ.
ಅಪ್ಪ ಸುಮ್ಮನೆ ಅಪ್ಪ ಸುಮ್ಮನೆ.
ಯಾಕ್ಲಾ?
ಏನಾಗಿಲ್ಲ, ಚೆನ್ನಾಗಿದೆ. ನಮ್ಮ ಅಪ್ಪಂಗೆ ಏನಾಗೈತ್ಲ?
90 ಹಾಕಿದ್ರೆ ಸರಿ ಅದ್ದ. ಗೈಸ್, ನನ್ನ ಜೊತೆ ಅಲ್ಲಿ ಬಂದ್ಬಿಟ್ಟು ಸಂಜೆ ನಮ್ಮ ಅಂಕುತ್ತವ್ ನಿಂತಿದಾಗ, ಅಲ್ಲಿ ಆ ಕಡೆ ನಿಂತಿದಾಗ, ಇನ್ನೊಂದು 90 ಒಂದು ಕ್ವಾರ್ಟರ್ ಹಾಕಿದ್ರೆ ಪಕ್ಕಾ ಸರಿ ಆಯ್ತದೆ, ನಮ್ಗೆ ಇಂಜೆಕ್ಷನ್ ಮಾಡಲ್ಲ ಡಾಕ್ಟ್ರು ಅಂತ ಹೇಳಿತ್ತು ಅಪ್ಪ ಜನ. ಅಂದ್ರೆ ಕುಡಿದ್ರೆ ಇಂಜೆಕ್ಷನ್ ಮಾಡಲ್ವಲ್ಲ. ಸುಮಾರು ಸತಿ ಹೋಗಿದ್ದೋಗಿದ್ದು ಬಂದಿದ್ದಂತೆ ಅಪ್ಪ ಜನ. ಅದು ಹೇಳ್ತು, ಸುಮಾರು ಸತಿ ಹೋಗಿದ್ದೋಗಿದ್ದು ಬಂದವನೆ ಅಂತ. ಇವಾಗ ಒಂದ್ಸತಿ ಅವ್ರ ಹಟ್ಟಿಗೆ ಹೋಗಿ ನೋಡ್ಕೊ ಬರ್ಬೇಕು.
ಯಾರು ಟ್ರೀಟ್ಮೆಂಟ್ ಮಾಡ್ತಾರ?
ಮಾಡಲ್ಲ ಹುಡು, ಗೊತ್ತು ನಂಗೂ ಕಣಂಟೆ. ಅವ್ರ ಹಟ್ಟಿಗೆ ಒಂದ್ಸತಿ ಹೋಗಿ ನೋಡ್ಕೊ ಬರ್ಬೇಕು, ಹೆಂಗಿದ್ದು ಅಪ್ಪ ಜನ ಏನು ಅಂತ. ಬರಲೇ ಬಾ, ಏಯ್ ಬಾ ಛೆ ಬಾಪ.
ನೀವು.
ನಮ್ಮ ಅಪ್ಪ ಜನ ನೋಡ್ಕೊ ಬರೋ, ಹೆಂಗಿದ್ದು ಏನ್ ಮಾಡ್ತಿದ್ದು ಅಂತೆಲ್ಲ.
ನಮ್ಮ ಅಪ್ಪ ಸಲ್ಮಾನ್ ಖಾನ್ ನೋಡ.
ನಿಮ್ಮಪ್ಪ ಶಾರುಖ್ ಖಾನ್ ಕಣಪ್ಪ. ಗೈಸ್, ಅಪ್ಪ ಜನ ಅವ್ರ ಹಟ್ಟಿಗೆ ಹೋಗಿದ್ದು, ಚೆನ್ನಾಗಿ ಅದೇ, ಅಷ್ಟೊಂದೇನಿಲ್ಲ. ನಾಳೆ ಬೆಳಿಗ್ಗೆ ಅಷ್ಟ್ರಲ್ಲಿ ಸರಿ ಐತಿ, ಆಸ್ಪತ್ರೆ ಏನ್ ಬೇಡ ಅಂತ. ಸೊ ಅದಕ್ಕೆ ಇವಾಗ ವಾಪಸ್ ಹಟ್ಟಿಗೆ ಹೋಯ್ತಾವಿ. ಯಪ್ಪ ಗುಡ್ರ ಸಮಾಚಾರ ಗುರು ಗುರು ಲಾ ಬಯಲು ಗುಡ್ರ ನೀವು ನೋಡಮಿ ಹೆಂಗಾಡ್ತಿದ್ದನೋ.
ನಿಂದು ಒಂದು ವ್ಯವಹಾರ, ನಾವು ಮತ್ತೆ ಕೇಳಕ್ಕಿಲ್ವಲ್ಲ. ನಮ್ಮ ಬಾಸ್ ತೋರ್ಸು, ನಮ್ಮ ಬಾಸ್
ನೀನೇನ್ ಹಿಂಗಾಡ್ತೀಯ ಗಂಡಂಗೋಸ್ಕರ ಇಷ್ಟು?
ಒಮ್ಮದ ಟ್ರಾವಿಸ್ ಬಿಡ್ತಾರೆ.
ಯಾರಲ್ಲ ಟ್ರಾವಿಸ್ ಹೆಡ್ಡು? ಅಣ್ಣ ನಮಸ್ಕಾರ ಅಣ್ಣ, ನೀನೆ ಟ್ರಾವಿಸ್ ಹೆಡ್ಡು ಅಂತ ಏನು ನಿಜ ಕನ್ನಡ. ನೀನ್ ಟ್ರಾವಿಸ್ ಹೆಡ್ ಇದ್ದಂಗಿದೆ ಅಂತ ಕನ್ನಡ ಕ್ರಿಕೆಟರ್ಗೆ. ಆ ವೆಡ್ಡಿಂಗ್ ಅಲ್ಲ, ಟ್ರಾವಿಸ್ ಹೆಡ್ಡಿಂಗು, ಲೋಡಿಂಗ್ ಅಲ್ಲ, ಹೆಡ್ಡಿಂಗು ಅಣ್ಣ, ಇದು ಬಡ್ಡಿಂಗು ಅಣ್ಣ. ಇಲ್ಲ ಇಲ್ಲ, ಸ್ಟ್ರೈಟ್ ಸ್ಟ್ರೈಟ್ ಗೋಯಿಂಗು ಅಣ್ಣ. ಗೈಸ್, ವಿಜಯ್ ಆಲ್ರೆಡಿ ರೂಮಲ್ಲಿ ಅವನೇ. ಬನ್ನಿ, ಇವಾಗ ವಿಜಿಗೆ ಎದುರಿಸಕ್ ಟ್ರೈ ಮಾಡುವ. ಎದುರ್ಕಲ ಬಸಿ ಮಹೇಂದ್ರ.
ಏಯ್ ಪ್ರಮೋದವೇ.
ಇಲ್ಲ ಮಹೇಂದ್ರಣ್ಣವ, ನಾಳೆ ವಿಡಿಯೋ ನೋಡ್ಬಿಟ್ಟು ಬಂದ್ಬಿಟ್ಟು ಹೋಗಿದ್ದ ನೀನು. ಮಹೇಂದ್ರಣ್ಣವ, ಇಲ್ಲ ಮಹೇಂದ್ರಣ್ಣವ, ಈ ರೇಂಜಿಗೆ ಬಿದ್ದವನಲ್ಲ, ಕತ್ತಿಸ್ಕಿಸ್ಬಿಡವನು.
ಸಾಯಿಸ್ಲಾ ಎತ್ತಿ ಫ್ಯಾನ್ ಹಾಕ್ಲ ಅವನ್ನ.
ನೀವು ಏನೇ ಸ್ಮಾರ್ಟ್ ಆಗಿದ್ಯಾ?
ನಮ್ಮದವೇ ನಮ್ಮ ಮನಿಕಂದು.
ನೈಟ ನೈಟ್ ಆಟ ಆಗ್ಬಿಡ್ತೀಯಲ್ಲ ಯಾಕೆ ನೀನು? ಬೆಳಗ್ಗೆ ಹೊತ್ತೆಲ್ಲ ಚೆನ್ನಾಗಿರ್ತೀಯ, ನೈಟ ನೈಟ ಆಟ ಆಗ್ಬಿಡ್ತೀಯಲ್ಲ ಯಾಕೆ?
ನಮ್ ಜಿನ್ನಳಿ ಬಂದಿಲ್ವಲ್ಲ ಅದಕ್ಕೆ.
ಜಿನ್ನಳಿ ಬಂದಿದ್ರೆ ಕೂಲ್ ಆಗ್ಬಿಡೋನಂತೆ. ಜಿನ್ನಳಿ ಗೈಸ್, ಇವತ್ತು ಜಿನ್ನಳಿನೇ ಬಂದಿಲ್ಲ, ಅದೇ ಬೇಜಾರು. ನಾನು ನನ್ನ ಮಿಸ್ಸಸ್ ಇಬ್ಬರೇ ಹಾಸಿಗೆ ಮೇಲೆ ಇವತ್ತು ಮಲ್ಕೊಳ್ಳೋದು. ಮ್ಯೋ ಮಾತಾಡಮಿ ಇಲ್ಲ, ಒಳ್ಳೆ ಚೈಲ್ಡ್ ಆಡಂಗ ಆಡ್ತೀಯಲ್ಲ, ಮಾತಾಡಲಿ ಇದ್ಯಾಕ್ಲಾ?
ನನ್ನ ಮಗ ನಿದ್ದೆ ಬರ್ತದ, ಮನಿಕೋಬೇಕು ಹೋಗು.
ಅಯ್ಯೋ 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 ಬಿಡಪ್ಪ. ಗೈಸ್, ಈ ವಿಡಿಯೋ ಆಫ್ ಮಾಡಿದ ತಕ್ಷಣ ಫೋನ್ ಹಿಡ್ಕೊಬಿಡ್ತಾನೆ ನನ್ನ ಮಗ. ಯಾವ ನಿದ್ದೆನೂ ಬಂದಿಲ್ಲ, ಎಲ್ಲ ಡಬ್ಬು ಬರೀ. ಗೈಸ್, ಇವತ್ತು ಜಿನ್ನಳಿ ಏನಕ್ಕೆ ಬಂದಿಲ್ಲ ಅಂದ್ರೆ, ಜಿನ್ನಳಿ ಒಂದು ಸ್ಟೋರಿ ಹಾಕಿದೆ, ತೋರಿಸ್ತೀನಿ ರೀ ನಿಮಗೆ ನೋಡಿ. ಜಿನ್ನಳ್ಳಿ ಫ್ಯಾನ್ಸು ಅವ್ನ ಫೋಟೋ ತೆಗ್ದ್ಬಿಟ್ಟು ಸ್ಟೋರಿಗೆ ಮೆನ್ಷನ್ ಮಾಡ್ಕೊಂಡವನೆ. ಅದನ್ನ ಈ ವಿಜು ಲೋಪರ್ ನನ್ನ ಮಗ, ಬಾ ಬಾ ನೀನ್ ರೇಗಿಸಾಕ್ತೀನಿ, ನೀನ್ ಯಾವತ್ತು ಯಾವ ಎಣ್ಣೆಕ್ಲಿ ನೀನ್ ಮೆನ್ಷನ್ ಮಾಡಬಾರ್ದು ಅಂತ ಹೇಳವನೆ. ಆ ಎದುರಿಸಿರೋದಕ್ಕೆ ಮದುವೆ ಬಂದಿಲ್ಲ ಇವತ್ತು. ಜಿನ್ನಳಿ ಇಲ್ಲದೆ ನಾನು ನನ್ನ ಹೆಂಡ್ತಿ ಇವತ್ತು ಮನಿಕತ್ತೀವಿ. ಮತ್ತೆ ಗೈಸ್, ಇವತ್ತಿನ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ತುಂಬ ಜಾಸ್ತಿ ಇಷ್ಟ ಆಗಿದ್ರೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ ಸಾಕು. ನಿಮ್ಮಿಂದ ನಾವು, ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ನೆಕ್ಸ್ಟ್ ವಿಡಿಯೋ ಜೊತೆ ಸಿಕ್ಕಾಪಟ್ಟೆ ಒಳ್ಳೆ ಕಂಟೆಂಟ್ ಜೊತೆಗೆ ಬರ್ತೀನಿ. ಎಲ್ಲ ದಿವಸನೂ ಕರೆಕ್ಟಾಗಿ 7 ಗಂಟೆಗೆ ವಿಡಿಯೋ ಅಪ್ಲೋಡ್ ಮಾಡ್ತಾವನಿ. ಕರೆಕ್ಟಾಗಿ 7 ಗಂಟೆ, ಒಂದು ನಿಮಿಷ ಹೆಚ್ಚು ಇಲ್ಲ ಕಡಿಮೆನೂ ಇಲ್ಲ, ಕರೆಕ್ಟಾಗಿ 7 ಗಂಟೆಗೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಕರೆಕ್ಟಾಗಿ 7 ಗಂಟೆ ವೆಯ್ಟ್ ಮಾಡ್ತಾರೆ. ಟಾಟಾ, ಬಾಯ್ ಬಾಯ್.
영원하지 않다는 말은 믿지 않을래.